ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಚಿನ್ನಯ್ಯ ಕೊಟ್ಟ ಬುರುಡೆ ಟ್ರ್ಯಾಕ್ ರೆಕಾರ್ಡ್ನ ಅತಿ ದೊಡ್ಡ ಸುದ್ದಿ ಇದು. ದೆಹಲಿಯನ್ನು ಕೂಡ ಕಂಡಿತ್ತು Mask Man ತಂದಿದ್ದಂಥ ಈ ಒಂದು ತಲೆಬುರುಡೆ. Mask Man Chinnayya ಒಂದು ತಲೆಬುರುಡೆಯನ್ನ ಹೊತ್ಕೊಂಡು ಬಂದಿದ್ದ. ಇದೇ ತಲೆಬುರುಡೆ ಏನಿದೆ, ನಾನು ಹೂತಾಕಿದ್ದಂಥ ಶವದ ಬುರುಡೆ ಇದು ಅಂತ. ಆತ ಬಿಟ್ಟಿದ್ದೆಲ್ಲವೂ ಕೂಡ ಬುರುಡೆನೆ. ಆದ್ರೆ ಆತ ತೆಗೆದುಕೊಂಡಿದ್ದಂತ ಆ ತಲೆಬುರುಡೆ ಏನಿದೆ ದೆಹಲಿಯನ್ನು ಕಂಡು ಬಂದಿತ್ತು. ದೆಹಲಿಗೆ ತೆಗೆದುಕೊಂಡು ಹೋಗಿತ್ತು ಈ ಟೀಮ್. ಚಿನ್ನಯ್ಯನ ಸಮೇತ ಬುರುಡೆಯನ್ನ ಕೊಂಡೊಯ್ದಿದ್ದಂತ ತಂಡ ಅಲ್ಲಿ ಓರ್ವ ಪ್ರತಿಷ್ಠಿತ ವ್ಯಕ್ತಿಯನ್ನ ಭೇಟಿ ಮಾಡಿದ್ರು ಈ ಬುರುಡೆ ಟೀಮ್ನವರು. ಬುರುಡೆ ಸಮೇತ ಇಡೀ ಪ್ರಕರಣದ ಕತೆ ಹೇಳಿತ್ತ ಈ ತಂಡ ಅವರಿಗೆ ಭಾರಿ ಕುತೂಹಲ ಕೆರಳಿಸಿದೆ ಬುರುಡೆಯ ರಹಸ್ಯ. ಈಗಾಗಲೇ ಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಡೆವಲಪ್ಮೆಂಟ್ಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಬುರುಡೆ ತೆಗೆದುಕೊಂಡು ಬಂದಂತ ವ್ಯಕ್ತಿ ಸಾಕ್ಷಿದಾರ ಆಗ್ತಾನೆ ಅಂತ ಅಂದ್ಕೊಂಡಿದ್ರು ಎಲ್ರು. ಆದ್ರೀಗ ಆತನೇ ಆರೋಪಿ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾನೆ. ಆತನೇ ಎಸ್ I T ಅಧಿಕಾರಿಗಳ ವಿಚಾರಣೆಗೆ ಒಳಪಟ್ಟಿದ್ದಾನೆ. ಪ್ರತಿನಿತ್ಯವೂ ಕೂಡ ಹಗಲು ರಾತ್ರಿ ಆತನನ್ನ ವಿಚಾರಣೆ ಮಾಡ್ಲಾಗ್ತಾ ಇದೆ. ಜೊತೆಗೆ ಮತ್ತೊಂದು ಮಾಹಿತಿ ಸಿಕ್ಕಿದೆ. ಆತ ಏನ್ ತಲೆಬುರುಡೆಯನ್ನ ತೆಗೆದುಕೊಂಡು ಬಂದಿದ್ದ, ಅದು ಮಣ್ಣಲ್ಲಿ ಹೂತಾಕಿದ್ದು ಅಲ್ವೇ ಅಲ್ಲ, ಅನಾಟಮಿಯಿಂದ ತೆಗೆದುಕೊಂಡು ಬಂದಿದ್ದಂತ ತಲೆಬುರುಡೆ. ಅದರಲ್ಲಿದ್ದಂತ ಮಣ್ಣಿಗೂ ಧಾರ್ಮಿಕ ಕ್ಷೇತ್ರದಲ್ಲಿದ್ದಂತ ಮಣ್ಣಿಗೂ ಹೋಲಿಕೆನೇ ಇಲ್ಲ, ಮ್ಯಾಚ್ ಆಗ್ತಾ ಇಲ್ಲ. ಹೀಗಾಗಿ ತಲೆಬುರುಡೆ ರಹಸ್ಯವನ್ನ ಕೆದಕಿರುವಂತ ಪೊಲೀಸರಿಗೆ ಸಾಕಷ್ಟು ಮಾಹಿತಿ ಸಿಗ್ತಾ ಇದೆ. ಅಸಲಿ ತನಿಖೆ ಈಗ ಆರಂಭ ಆಗಿದೆ. ಈತ ಮಾಡಿದಂತ ತಲೆಬುರುಡೆ ಪ್ಲಾನ್ ಇದೆಯಲ್ಲ, ಒಬ್ಬ ವ್ಯಕ್ತಿ ಮಾಡಿದಂತ ಪ್ಲಾನ್ ಅಲ್ಲ ಇದು, ಬದಲಿಗೆ ಟೀಮ್ ಕಟ್ಕೊಂಡು ಮಾಡಿರುವಂತ ಪ್ಲಾನ್. ಆತನೇ ಹೇಳಿದ್ದಾನೆ, ನಾನು ಪಾತ್ರಧಾರಿಯಷ್ಟೇ, ಸೂತ್ರಧಾರಿ ಬೇರೆಯವರೇ ಇದ್ದಾರೆ ಅಂತ. ಅದರ ತನಿಖೆ ಈಗ ಶುರುವಾಗಿದೆ.